Hello guys, welcome back to my YouTube channel. Spoorthi Gowda YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾನು ಡೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ಸೊ ಈ ವ್ಲಾಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ವ್ಲಾಗ್ನ ಎಂಡ್ವರೆಗೆ ನೋಡಿ, ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತು ಆಳು ಕೂಡ ಬಂದಿದ್ದಾರೆ, ಒಂದು ಏಳೆಂಟು ಜನ ಬಂದಿದ್ದಾರೆ. ಮುರಿ ಮಾಡಬೇಕು ಮತ್ತು ನಾಟಿ ನೆಡಬೇಕು ಅಂತ ಹೇಳ್ಬಿಟ್ಟು. ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಹಳ್ಳಿ ಕಡೆ ಕೋಳಿ ಕೂಗೋದು, ಆಮೇಲೆ ದನ ಕೂಗೋದು ಅದೆಲ್ಲ ಕಾಮನ್, ಹಸು ಕೂಗೋದೆಲ್ಲ. ಸೊ ಅವ್ರಿಗೆ ಇವಾಗ ಅಡುಗೆ ಮಾಡಬೇಕು. ಅವ್ರಿಗೆ ಅಡುಗೆ ಮಾಡಿ ನಾವು ಪೂಜೆ ಎಲ್ಲ ಮಾಡಿ ಒಟ್ಟು ಆಮೇಲೆ ಹೋಗಬೇಕು. ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಸೊ ಈ ಡೇ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೆ ದೇವ್ರು ಹೇಗೆ, ನಮ್ಮ ಮನೆ ದೇವ್ರು ಯಾವುದು, ಎಲ್ಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So keep watching. So ಇವಾಗ ಆಲ್ರೆಡಿ ಟೈಮ್ ಸೆವೆನ್ ತರ್ಟಿ ಆಗಿದೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಅಡುಗೆ ಎಲ್ಲ ಮಾಡಿ ಆಮೇಲೆ ಹೊರಡಬೇಕು. ಸೊ ಈ ವ್ಲಾಗ್ನ ಎಂಡ್ವರೆಗೆ ನೋಡಿ. ಸೊ ಇವಾಗ ಆಲ್ರೆಡಿ ಕಸ ಎಲ್ಲ ಗುಡಿಸ್ದೆ, ಇನ್ನು ಮನೆ ಒರೆಸಿ ಪೂಜೆ ಎಲ್ಲ ಮಾಡಬೇಕು, ಸ್ನಾನ ಮಾಡಬೇಕು, ಅಡುಗೆ ಮಾಡಬೇಕು, ಇನ್ನು ಬೇಜಾನ್ ಕೆಲಸ ಐತೆ. ಸೊ ಆಮೇಲೆ ಸಿಗ್ತೀನಿ. ಈ ವಿಡಿಯೋನ ಎಂಡ್ವರೆಗೆ ನೋಡಿ ಅಂತ ಹೇಳ್ತಾ, ಓಕೆ, ಬಾಯ್ ಬಾಯ್.
ಸೊ ಇವಾಗ ಕಸ ಎಲ್ಲ ಗುಡಿಸಿದೆ ಮುಂಚೆನೇ. ಸೊ ಇವಾಗ ಒರೆಸ್ಕೊಬತ್ತಾಯಿದ್ದೆ. ನಮ್ಮಮ್ಮ ಅಡುಗೆ ಮಾಡ್ಕೊಳ್ತಾಯಿದ್ರು. ಅಂದರೆ ಒಂದು ಏಳು ಎಂಟು ಜನ ಇದ್ರಲ್ವ, ಎಲ್ರಿಗೂ ಒಟ್ಟಿಗೆ ನನಗೆ ಅಡುಗೆ ಮಾಡೋಕ್ಕಾಗಲ್ಲ, ಅದು ಮುದ್ದೆ ತಿರ್ಗೋಕ್ಕಾಗಲ್ಲ. ಅನ್ನ ಬೇಕಾದ್ರೆ ಒಂದು ಪಕ್ಷ ಮಾಡಿಬಿಡ್ಬೋದು, ಆದರೆ ಮುದ್ದೆ ತಿರ್ಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಅವರೇ ನಾನೇ ಮಾಡ್ಕೊಳ್ತೀನಿ, ನೀನು ಮಾಮೂಲಿ ಕ ಇವತ್ತು ವಾರ ಅಲ್ವಾ, ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊ ಪೂಜೆ ಮಾಡ್ಕೊ ಅಂತ ಹೇಳಿದ್ರು. ಸೊ ನಾನು ಅದಕ್ಕೇ ನೀಟಾಗಿ ಮನೆಯೆಲ್ಲ ಒರೆಸ್ಕೊಂಡು ಬಂದೆ. ಅದಾದಮೇಲೆ ನೀರು ಕಾಯಿಸಿದ್ರು. ಸ್ನಾನ ಮಾಡ್ಕೊಂಡು ಬಂದು ಇವತ್ತು ವಾರ ಅಲ್ವಾ, ನಾವು ಭಾನುವಾರದ ಹೊತ್ತೇ ಫೋಟೋ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳೋದು. ದೇವ್ರ ಮನೆ ಇಲ್ಲ ಅಲ್ವಾ, ಫ ಮಾಮೂಲಿ ದೇವ್ರ ಫೋಟೋ ಒರೆಸ್ಕೊಳ್ಳೋದು ಏನು ಕಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಅವತ್ತೇ ಮಾಡ್ಕೊಳ್ತೀವಿ. ಸೊ ಅವತ್ತು ದೇವ್ರ ಫೋಟೋ ಎಲ್ಲನೂ ಬಟ್ಟೆ ಒರೆಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಕ್ಕೊಂಡೆ. ಅದಾದಮೇಲೆ ತಿರ್ಗಿ ಹೊಸ್ಲಿಗೂ ಕೂಡ ಅರ್ಶಿನ ಕುಂಕುಮ ಇಟ್ಕೊಂಡೆ. ಹೊಸ್ಲಿಗೂ ನೀಟಾಗಿ ತೊಳ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ರಂಗೋಲಿನ ಬಿಟ್ಕೊಂಡೆ. ಹೊರ್ಗಡೆನೂ ರಂಗೋಲಿ ಸಿಂಪಲಾಗಿ ಒಂದು ರಂಗೋಲಿನ ಬಿಟ್ಟಿದ್ದೆ. ಸೊ ಈ ಥರ ವಾರ ಇದ್ದರೆ ಸ್ವಲ್ಪ ರಂಗೋಲಿ ಚೆನ್ನಾಗಿರೋ ರಂಗೋಲಿ ಬಿಡ್ತೀವಿ, ಇಲ್ಲ ಅಂತಂದರೆ ಸಿಂಪಲಾಗಿ ಯಾವ್ದಾದ್ರು ಮನೆ ಮುಂದೆ ಬಿಡೋ ಅಂಥದ್ದನ್ನ ಬಿಡ್ತೀವಿ. ಸೊ ಅದಾದಮೇಲೆ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹೂವನ್ನು ಕೂಡ ತರಿಸ್ಕೊಂಡಿದ್ದೆ. ಅಂದರೆ ಗುರುವಾರ ತರಿಸ್ಕೊಂಡ್ರೆ ಅದು ಸ್ವಲ್ಪ ಭಾನುವಾರಕ್ಕೆ ವಾರಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತೀನಿ ನಾನು. ಸೊ ಅದನ್ನೂ ಎಲ್ಲ ಸ್ವಲ್ಪ ಎಲ್ಲ ಮುಟ್ಸ್ಬಿಟ್ಟು, ಸೊ ತಲೆಗೆ ಸ್ನಾನ ಮಾಡಿದ್ನಲ್ಲ ಅದನ್ನ ಬಟ್ಟೆ ಎಲ್ಲ ತಕ್ಕೊಂಡು ತಲೆ ಎಲ್ಲ ಒರೆಸ್ಕೊಳ್ತಾ ಇದ್ದೆ. ಸೊ ದೇವ್ರ ಪೂಜೆ ಮಾಡಬೇಕಾದ್ರೆ ತಲೆ ಕಟ್ಕೊಂಡು ಯಾವತ್ತೂ ಅಷ್ಟೇ ಪೂಜೆ ಮಾಡಬೇಡಿ. ಕೂದಲು ಬಾಚ್ಕೊಂಡು ಇಲ್ಲ ಅಂತಂದರೆ ಏನಿಲ್ಲ ಅಂದರೆ ಅಂಗಿ ಕಟ್ಕೊಂಡಾದರೂ ಪೂಜೆ ಮಾಡಿ, ಆದರೆ ಕ ಟವಲ್ನ ಕಟ್ಕೊಂಡು ಪೂಜೆ ಮಾಡಬೇಡಿ. ಸೊ ಅದಾದಮೇಲೆ ಹಣೆಗೂ ಇಟ್ಕೊಂಡು ದೀಪ ಹಚ್ಕೊಂಡೆ. ಅಷ್ಟರಲ್ಲಾಗಲೇ ಟೈಮ್ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ನೈನ್ ತರ್ಟಿ ಅಷ್ಟೇನೋ ಆಗಿತ್ತು ಅನಿಸುತ್ತೆ. ಸೊ ದೀಪ ಎಲ್ಲ ಹಚ್ಕೊಂಡು ಪೂಜೆ ಎಲ್ಲನೂ ಮಾಡಿಕೊಂಡೆ.
ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ, ನಿನ್ನಲ್ಲಿ ಶರಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುಬ, ಜ್ಞಾನದ ದೀಪ ಹಚ್ಚುಬ, ಲೋಕವ ನೀನೆ ನಡೆಸುಬ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು.
ಪ್ರೈಸ್ ಇದರಲ್ಲಿ ಇದು ನಿಶಾಂತ್ದು ಹೋದ ವರ್ಷ ಏನಪ್ಪ ಕ್ಲಾಸ್ಗೆ ಫಸ್ಟ್ ಅಂತ ಕೊಟ್ಟಿದ್ದು ಇದು. ಅದಾದಮೇಲೆ ಇದು ಇದೈತಲ್ಲ ಹಿಂದ್ಗಡೆದು, ಅದೂ ಅದು ಯಾವುದೋ ಗೇಮಲ್ಲಿ ಸೆಕೆಂಡ್ ಪ್ರೈಸು. ಇದು ಪೇರೆಂಟ್ಸ್ದು ಸ್ಪೋರ್ಟ್ಸಲ್ಲಿ ನವಿ ಗೆದ್ದಿದ್ದು ಈ ಈ ವರ್ಷ ನವಿದು ಫಸ್ಟ್ ಪ್ರೈಸು. ಅದಾದಮೇಲೆ ಈ ವರ್ಷ ಸೆಕೆಂಡ್ ಬಂದವನೆ. ಹೋದ ವರ್ಷ ಫಸ್ಟ್ ಇದ್ದವನು ಈ ವರ್ಷ ಸೆಕೆಂಡ್ ಬಂದವನೆ. ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಒಂದು ಎಕ್ಸಾಮ್ ಬರ್ತಿರಲಿಲ್ಲ. ಸೊ ಇದು ಬಂದ್ಬಿಟ್ಟು ಕಪಲ್ಸ್ ಗೇಮಲ್ಲಿ ನನ್ನ ನಾನು ಮತ್ತು ನವಿ ಫಸ್ಟ್ ಪ್ರೈಸ್ ಗೆದ್ದಿದ್ದು ನೋಡಿ. ಇದು ನಾನು ಮತ್ತು ನವಿ ಕಪಲ್ ಗೇಮಲ್ಲಿ, ಇದು ನವಿ ಸಿಂಗಲ್ ಗೇಮಲ್ಲಿ ಗೆದ್ದಿದ್ದು. ಇದು ನಿಶಾಂತ್ದು ಈ ವರ್ಷ ಶುಕ್ರವಾರ ನಡೆದಿತ್ತು ಅದು. ಓಯ್ ನಿಶಾಂತ್, ಬಾಯ್ಲಿ. ಹುಚ್ಚಿನ ಥರ ಇದೆಯಲ್ಲ ಮುದ್ದು, ಬಾಯ್ಲಿ. ನಿಂದು ಪ್ರೈಸ್ ತೋರ್ಸ್ಬಾ, ಪ್ರೈಸ್ ತೋರ್ಸ್ಬಾ ನಿಂದು. ಬಿಸಾಕೋದ್ನ ನಿನ್ನ ಪ್ರೈಸು ಎಲ್ಲ ನಿನ್ನ ಪ್ರೈಸ್ ತೋರ್ಸ್ಬಾ. ನೋಡಿ ಎಲ್ಲ ಅವನ ಕೈ ಹೇಳಿಸ್ತೀನಿ. ಇದು ಯಾರ್ದು ಮುದ್ದು?
ನಂದು.
ಓದಿದ್ಕೆ ಈ ಸಲ ಸೆಕೆಂಡ್ ಬಂದಿದೆಯಲ್ಲ ಯಾಕೆ? ಈ ಸಲ ಸೆಕೆಂಡ್ ಬಂದಿದ್ಯಾ ಯಾಕೆ?
ಜ್ವರ ಬಂದಿತ್ತು.
ಜ್ವರ ಬಂದಿತ್ತು. ಇದು ಯಾರ್ದು?
ಇದು ಸ್ವಾಮಿ ಬಂದು.
ಸ್ವಾಮಿ ಮಾಮ ಗೇಮ್ ಆಡಿತ್ತಾನೆ. ಇದು
ನಿನ್ನ.
ನಂದು ಮತ್ತು ಸ್ವಾಮಿ ಮಾಮ ತಾನೇ?
ಹ್ಞೂ.
ಯಾವ್ದು ಹೇಳಿದ್ದು? ಅದೇ ಸ್ಪೂನಲ್ಲಿ ನಿಂಬೆಹಣ್ಣು ಹಾಕ್ತಾ ಇದ್ವಲ್ಲ, ಅದು ತಾನೇ?
ಹ್ಞೂ. ಅದು.
ಅವೆರಡು
ಅವರದು.
ಹೋದ ವರ್ಷದ್ದು ನಿಂದು.
ಹ್ಞೂ.
Thank you Nishanth. ಕೊಡು ಅದನ್ನ, ಅದು ಕೊಡು ಪ್ರೈಸ್ನ. ಓಕೆ, ದೇವಸ್ಥಾನಕ್ಕೆ ಹೋಗೋಣ. ರೆಡಿಯಾಗು ಮತ್ತೆ. ಸ್ನಾನನೇ ಮಾಡಿದ ಹುಚ್ಚನ್ ಥರ ನಿಂತಿದ್ಯಾ? ಹುಚ್ಚನ್ ಥರ ನಿಂತಿದ್ಯಾ, ಸ್ನಾನನೇ ಮಾಡಿಲ್ವಲ್ಲ?
ನಾನು ಮಾಡ್ತೀನಿ.
ಸ್ನಾನ ಮಾಡ್ಕೊಂಡು ಹೋಗೋಣ. ಎಲ್ಲಿಗೆ ಹೋಗೋಣ?
ಮಮ್ಮಿ.
ಇಲ್ಲ ಸ್ವಾಮಿ ಮಾಮ ನೋಡೋಣ. ಸೇಮ್ ಸೇಮ್ ಮಾಡಿ ಫ್ರೆಂಡ್ಸ್, ಬಟ್ಟೆ ಬಿಚ್ಕೊಂಡು ನಿಂತವನೆ. ಓಯ್, ಹೂವು ಯಾಕೆ ಬೋ ಹೂವು ನೋಡು, ವರ ಕೊಟ್ಬಿಟ್ಟೈತೆ ದೇವ್ರು ನನಗೆ. ನೋಡಿ ಗಾಯ್ಸ್, ದೇವ್ರು ನನಗೆ ವರ ಕೊಟ್ಟಿದೆ. ಯಾವುದಿದು? ಇಲ್ಲಿರೋದನ್ನ ನೋಡಿ, ಇವನು ಒದ್ದಿರೋದು. ಪೂಜೆ ಎಲ್ಲ ಮುಗಿಸಿದ್ದೀನಿ ಗೈಸ್. ನೋಡಿ, ನಮ್ಮದು ಭಾನುವಾರ ವಾರ ಆಗಿರೋದ್ರಿಂದ ಎಲ್ಲರೂ ಸಂಡೇ ನಾನ್ ವೆಜ್ ಪಾರ್ಟಿ ಮಾಡಿದ್ರೆ ನಾವು ಪೂಜೆ ಮಾಡಬೇಕು ಭಾನುವಾರ.
ಇಲ್ಲಿ ಪಾಪ, ಇಲ್ಲಿ ಇಲ್ಲಿ ಇಲ್ಲಿ
ಏನು ಎಲ್ಲಿ?
ಅದು ನೋಡಪ್ಪ, ಅದು
Same same Nishanth, same same Nishanth.
ಊಟಕ್ಕೆ ಊಟಕ್ಕೆ.
ಅಲ್ಲಿ.
ಹೇಳು ಹೇಳು ಅದಕ್ಕೆ ಇವಾಗ ಯಾವನ್ ಯಾಕೆ ನೀನು ಸ್ವಾಮಿ ಮಾಮ ಅಂತ ಕರಿತಾನೆ?
ಏನಂತ? ಅಯ್ಯಪ್ಪಂಗೆ ಹೋಗಿದ್ನಲ್ಲ, ಅದಕ್ಕೆ ಸ್ವಾಮಿ ಮಾಮ ಅಂತ ಕರೀತಾರೆ.
ಅಯ್ಯಪ್ಪಂಗೆ ಹೋಗಿ ಸ್ವಾಮಿ ಮಾಮ ಅಂತ ಕರಿಬೇಕು ನೀನು.
ಹ್ಞೂ, ಸ್ವಾಮಿ ಮಾಮ ಅದಕ್ಕೆ ಅದಕ್ಕೆ
ಅವಾಗ ಇನ್ನೂ ಗೊತ್ತಾಯ್ತಾ ಇರಲಿಲ್ಲ ನಿನ್ನ ಸ್ವಾಮಿ ಸ್ವಾಮಿ ಅಂತಿದ್ರು ಅಂತ, ಅದಕ್ಕೆ ಸ್ವಾಮಿ ಮಾಮ ಅಂತ ಕರೀತಾರೆ.
ಅದಕ್ಕೆ ಅದಕ್ಕೆ ಸ್ವಾಮಿ ಮಾಮ.
ಕೂದಲೆಲ್ಲ ನೀಟಾಗಿ ಯಾಕೆ ಮಾಡಿದ್ಯಾ? ಗುನ್ಸ್ಕೊ.
ಏ ಬಾರಲೇ, ಊಟ ಕೊಡು.
ಊಟ ಮಾಡು ಚೆನ್ನಾಗಿ, ಆಯಿತಾ?
ಒಂದು ಪ್ಲೇಟ್ ಕೈಯಲ್ಲಿ ಚೋಚೋಕರ.
ಯಾವ ಚೋಚಕ್ರನೂ ಇಲ್ಲ ಕಣ, ಹೋಗು.
ಅದೇನು
No friends, congratulation.
ಆಗ ಬರಲಿ,
ಚಿನ್ನ ಮರಿ ಇದು.
ಊಟ ಮಾಡ್ಬಿಡ್ಲೆ ಸುಮ್ಮನೆ.
ಸ್ಥಾನಕ್ಕೆ ಹೋಗು. ಇದು ಯಾಕೆ ಹಿಂಗೆ ಆಡ್ತಾ ಇದೆಯಲ್ಲ? ಸ್ಥಾನಕ್ಕೆ ಹೋಗಲೇ. ಅಲ್ಲಿ ಹೊಡೆದಾಕ್ಬಿಡ್ತೀನಿ ಮುದ್ದು. ಇಲ್ಲ ನೀನು ಓಲೆ ತೋರ್ಸು ಮುದ್ದು. ಆ ಯಾರು ಕೊಡ್ಸಿದ್ದು?
ಸ್ವಾಮಿ ಮಾಮ.
ಅತ್ತೆ ಅಂತ ಬಾಯಲ್ಲಿ ಬರೋದಿಲ್ಲ ಕಣ ಹೋಗು. ಸ್ವಾಮಿ ಮಾಮ ಕೊಡ್ಸ್ಬಿಟ್ನಂತೆ.
ಸೊ ಅದಾದಮೇಲೆ ನಾವು ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು ನಾವು ಮನೆ ಬಿಟ್ಟಾಗ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ. ಸೊ ಅದಾದಮೇಲಿಂದ ಊರಲ್ಲಿ ಬಿಟ್ಟು ಅದಾದಮೇಲೆ ಮಂಡ್ಯಕ್ಕೆ ಬಂದು ಒಂದು ಸ್ಟಾಪ್ ಹಾಕಿದ್ವಿ. ಅಂದರೆ ಹಾರ ಎಲ್ಲ ತೊಗೋಬೇಕಾಗಿತ್ತಲ್ಲ ದೇವಸ್ಥಾನಕ್ಕೆ, ಹಾರ, ಪೂಜೆ ಸಾಮಾನು, ಬಾಳೆಹಣ್ಣೆಲ್ಲ ತೊಗೊಳ್ಬೇಕಾಗಿತ್ತಲ್ಲ. ಸೊ ಅಲ್ಲಿ ನಿಲ್ಲಿಸ್ಕೊಂಡು ಅಲ್ಲಿ ಅದನ್ನೆಲ್ಲ ಪರ್ ತಗೊಂಡು, ಸೊ ಅದಾದಮೇಲೆ ಸ್ವಲ್ಪ ಸ್ನ್ಯಾಕ್ಸು ತಗೊಂಡು, <laughs> ನಮ್ಮ ಮುದ್ದು ಇದನ್ನೆಲ್ಲ ಅವ್ನು ಏನಾದ್ರು ತಿನ್ನಬೇಕು ಅಂತಲೇ ಹೇಳ್ತಾ ಇರ್ತಾನೆ. ಸೊ ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ನ ತೊಗೊಂಡು ಇಟ್ಕೊಂಡು ಆಮೇಲೆ ಹೊರಟ್ವಿ. ಸೊ ನಾವು ಬರಬೇಕಾದ್ರೆ ನಮಗೆ ಆ ದಾರಿಲೇ ಚಾಮುಂಡಿ ಬೆಟ್ಟನೂ ಕೂಡ ಕಾಣುತ್ತೆ ನೋಡಿ, ಅಲ್ಲಿ ಹಾಕಿದ್ದೀನಿ ಚಾಮುಂಡಿ ಬೆಟ್ಟನೂ ಕೂಡ. ಸೊ ಅದನ್ನೆಲ್ಲ ನೋಡಿಕೊಂಡು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ನೋಡಿ, ಇದೇ ನಮ್ಮ ಬದ್ನಾಳ್ ಸಿದ್ದೇಶ್ವರ ಅಂತ ಹೇಳಿ ಸ ನಾವು ನಂಜನಗೂಡಿಂದ ಒಂದು ಏಯ್ಟ್ ಕಿಲೋಮೀಟರ್ಸ್ ಆದರೆ ಸಿಗುತ್ತೆ. ಸೊ ನಾವು ಕೂಡ ಬಂದು ಆಲ್ರೆಡಿ ಅಂದರೆ ಅಷ್ಟಾಗಿ ರಶ್ ಇರಲಿಲ್ಲ, ಅಂದರೆ ಸ್ವಲ್ಪ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಹೋದಾಗಲೇ ಆಗಲೇ ಎರಡು ಗಂಟೆ ಆಗಿತ್ತಲ್ವ, ಅದಕ್ಕೆ ಜಾಸ್ತಿ ರಶ್ ಇರಲಿಲ್ಲ. ಎಲ್ಲ ಪೂಜೆ ಮಾಡಿಸ್ಕೊಂಡು ಆಲ್ರೆಡಿ ಹೋಗ್ಬಿಟ್ಟಿದ್ರು. ಸೊ ಸ್ವಲ್ಪ ಜನ ಇದ್ದರು ಆಲ್ಮೋಸ್ಟ್, ಅಂದರೆ ಸ್ವಲ್ಪ ಯಾರೋ ಅಡುಗೆ ಎಲ್ಲ ಮಾಡಿಸಿದ್ರು, ಏನೋ ಹರಕೆ ಹೊತ್ಕೊಂಡಿದ್ರು ಅನಿಸುತ್ತೆ. ಸೊ ಅವರೆಲ್ಲ ಊಟಕ್ಕೆಲ್ಲ ಹಾಕ್ಕೊಡೋಕ್ಕೆ ಅವ್ರು ಸ್ವಲ್ಪ ಜನ ಇದ್ದರು. ಅದಾದಮೇಲೆ ನಾವು ಬಂದ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋದ್ವಿ. ಸೊ ನೋಡಿ, ನಮ್ಮ ಬದ್ನಾಳ್ ಸಿದ್ದೇಶ್ವರ ಅಂದರೆ ಅದೇನೋ ನಮ್ಮ ಮನೆ ದೇವ್ರಿಗೆ ಹೋದರೆ ತುಂಬ ಖುಷಿಯಾಗುತ್ತೆ, ಅದೇನೋ ಒಂಥರ ಚೆಂದ ಆದ ದೇವರು. ಸೊ ಹಂಗೆ ಕೈ ಕಾಲೆಲ್ಲ ತೊಳ್ಕೊಂಡು ನಾವು ಕೂಡ ಹೊರಟ್ವಿ. ಸೊ ನಾವು ಕೂಡ ಕಾರಲ್ಲಿ ಹೋಗಿದ್ವಿ. ನಾನು, ಅಮ್ಮ, ಅಪ್ಪ, ಅದಾದಮೇಲೆ ನಮ್ಮ ಪ್ರತು ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ಮುದ್ದು, ಎಷ್ಟು ಜನ ಹೋಗಿದ್ವಿ ಕಾರಲ್ಲಿ. ಸೊ ಅವ್ನು ನೋಡಿ ಇಲ್ಲಿ ಬರೋ ಅಂತಂದರೆ ಸುಮ್ಮನೆ ಸುತ್ಕೊಂಡು ಅವನದೇ ಗಲಾಟೆ ಗೈಸ್. ಎಷ್ಟು ಗಲಾಟೆ ಮಾಡ್ತಾನೆ ಅಂದರೆ ದೇವಸ್ಥಾನ ಒಳಗಡೆ ಎಲ್ಲ. ಇಲ್ಲಿ ನಾವೇನು ಮಾಡ್ತೀವಿ, ನಾವೇನು ಮಾಡಬೇಡ ಅಂತೀವಿ ಅದನ್ನೇ ಅವ್ನು ಮಾಡಬೇಕು. ಈ ಕಡೆ ಬರೋ ಅಂದರೆ ಆ ಕಡೆ ಹೋಗೋದು, ಆ ಕಡೆ ಬರೋ ಅಂದರೆ ಈ ಕಡೆ ಹೋಗೋದು. ಸೊ ಅದಾದಮೇಲೆ ಬಂದು ಅಲ್ಲೇ ಪ್ಲೇಟು ಮತ್ತು ಈ ಥರ ಮೊರದು ಎಲ್ಲ ಇರುತ್ತೆ, ನಾವು ಅದೇ ಪೂಜೆ ಸಾಮಾನು ಜೋಡಿಸ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾವು ಕೂಡ ಇಲ್ಲಿ ಚಿಕ್ಕದಿತ್ತು ಅಂತ ಹೇಳ್ಬಿಟ್ಟು ಬೇರೆ ತಗೋಬಾ ಅಂತ ಹೇಳಿದ್ರು, ಅಲ್ಲಿ ಎಲ್ಲನೂ ಕೂಡ ಚಿಕ್ಕದೇ ಇತ್ತು. ಸೊ ಪರವಾಗಿಲ್ಲ ಅಂದ್ಬಿಟ್ಟು ಇದಕ್ಕೇ ಎಲ್ಲನೂ ಹಾಕ್ಕೊಂಡು ಪೂಜೆ ಸಾಮಾನು ಎತ್ಕೊಂಡು ಪೂಜೆ ಮಾಡ್ಸೋಕ್ಕೆ ಅಂತ ಹೋಗಿದ್ವಿ. ಸ್ವಲ್ಪ ಜನ ಇದ್ದರು ಪೂಜೆ ಮಾಡ್ಸೋಕ್ಕೆ ಅಂತಲೇ. ನಾವು ಸ್ವಲ್ಪ ಹೊತ್ತು ಕೂತಿದ್ದು, ಅವ್ರದ್ದೆಲ್ಲ ಮುಗ್ದಾದ್ಮೇಲೆ ಪೂಜೆ ಮಾಡಿಸ್ಕೊಂಡ್ಕೆ ಅಂತ ಹೋಗಿದ್ವಿ. ಏನಂತ ಅಂದರೆ ಅಲ್ಲಿ ಮೂರು ನಾಲ್ಕು ಒಂದು ಐದಾರು ಜನ ಅವರೇ ಅಂತ ಅಂದ್ಕೊಳ್ಳಿ ಪೂಜೆ ಮಾಡೋರು. ಅಂದರೆ ಇವಾಗ ಮಂಡ್ಯ ಕಡೆಗೆ ಒಬ್ಬರು, ಆಮೇಲೆ ಈಗ ಬೆಂಗಳೂರು ಕಡೆ ಒಬ್ಬರು, ಮೈಸೂರು ಕಡೆ ಒಬ್ಬರು, ಈ ಥರ ಒಂದೊಂದು ಊರಿಗೆ ಒಂದೊಂದು ಅಂತ ಡಿವೈಡ್ ಮಾಡಿರ್ತಾರೆ. ಸೊ ಅವ್ರ ಪೂಜೆ ಅವ್ರ ಊರವ್ರು ಬಂದರೆ ಅವರೇ ಪೂಜೆ ಮಾಡಬೇಕು, ಬೇರೆಯವ್ರು ಮಾಡೋಂಗಿಲ್ಲ. ಸೊ ಈ ಥರ ಡಿವೈಡ್ ಮಾಡೋದ್ರಿಂದ ನಮ್ಮ ನಮಗೆ ಯಾರಿದ್ದಾರೆ ಅವ್ರು ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. ಸೊ ಅವರು ಕೂಡ ಯಾವುದೋ ಕಾರ್ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈಚೆ ಹೋಗಿದ್ರು. ಸೊ ಅದಾದಮೇಲೆ ನಾವು ಕೂಡ ಅಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಸೊ ನೋಡ್ತಾ ಇರ್ಬೋದು, ಇವರೇ ನಮ್ಮ ಬದ್ನಾಳ್ ಸಿದ್ದೇಶ್ವರ ಅವರು. ಸೊ ನಮ್ಮ ದೇವ್ರು ನೋಡೋಕೆ ನಿಜ ಖುಷಿಯಾಗುತ್ತೆ, ಏನೋ ಒಂಥರ ಚಂದ ನಮ್ಮ ದೇವಸ್ಥಾನ ದೇವರು ಅನ್ನೋದೆಲ್ಲ. ಸೊ ಅದಾದಮೇಲೆ ಈ ಕಡೆ ಇನ್ನೊಂದು ನಂಜುಂಡೇಶ್ವರ, ಈ ಕಡೆ ಇರೋದು ನಂಜುಂಡೇಶ್ವರ. ಒಂದೇ ದೇವರಲ್ಲಿ ಬದ್ನಾಳು ಐತೆ, ನಂಜುಂಡೇಶ್ವರನೂ ಐತೆ. ಸೊ ಅದಕ್ಕೆ ಎರಡು ಕೂಡ ನಮ್ಮ ಮನೆ ದೇವ್ರ ಥರನೇ ಇರೋದು. ಸೊ ಅದಾದಮೇಲೆ ನಮ್ಮ ಮುದ್ದು ಅರ್ಶಿನ ಎಲ್ಲ ಬಳ್ಕೊಂಡು ಕೂತಿದ್ದ ಗೈಸ್, ಅವನಿಗೂ ಸ್ವಲ್ಪ ರೇಗಿಸ್ಕೊಂಡು ಅದಾದಮೇಲೆ ಹೂವು ಕೇಳಿದ್ರು ನಮ್ಮ ಮನೆಯವರು. ಸೊ ನೋಡಿ ಹೂವು ಕೊಟ್ಟರೆ ಕೊಡಲಿಲ್ವಂತ ನೀವೇ ಎಂಡ್ವಾಗ ನೋಡಿ.
ಯಾರೇ ಅವನು? ನಿಮ್ಗೆ ಏನಾಗ್ಬೇಕು? ದೇವರಾಗ್ಬೇಕಾ?
ಸೊ ಒಳಗಡೆನೂ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಹೊರ್ಗಡೆ ಬಂದ್ವಿ. ಅಂದರೆ ಹೊರ್ಗಡೆನೂ ಇಲ್ಲಿ ಕಲ್ಲೆಲ್ಲ ಇದೆಯಲ್ಲ, ಅಲ್ಲೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾವು ಕೂಡ ಪೂಜೆ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇಲ್ಲೂ ಪೂಜೆ ಮಾಡ್ಕೊಂಡು ಅದಾದಮೇಲೆ ಕಾರ್ಗೂ ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡು ಕಾರ್ಗೂ ಕೂಡ ಹಾರೆಲ್ಲ ತಂದಿದ್ವಲ್ಲ, ಪೂಜೆ ಮಾಡಿಸಿದ್ವಿ. ಸೊ ಅಲ್ಲೇ ದೇವಸ್ಥಾನದವರೇ ಕಾರ್ಗೂ ಕೂಡ ಪೂಜೆ ಮಾಡ್ತಾರೆ. ಅವ್ರಿಗೆಲ್ಲ ಪೂಜೆ ಮಾಡಿಸ್ಕೊಂಡು ಊಟಕ್ಕೆ ಅಲ್ಲಿ ಕರೀತಾಯಿದ್ರು, ಊಟ ಮಾಡಿ ಬನ್ನಿ ಅಂತ ಹೇಳ್ಬಿಟ್ಟು. ಇವಾಗ ಏನಾದರೂ ಹರಕೆ ಹೊತ್ಕೊಂಡಿರ್ತೀವಲ್ವ ನಾವು ಕೂಡ, ನಮ್ಮ ಕೆಲಸ ಅದೇ ಥರ, ಇಲ್ಲ ನಾಲ್ಕು ಜನಕ್ಕೆ ಊಟ ಹಾಕ್ಸ್ತೀವೋ ಇಲ್ಲ ಏನೋ ಮಾಡ್ತೀವಿ ಅಂತ ಹರ್ಕೊಂಡು ಹೊತ್ಕೊಂಡಿರ್ತೀವಿ. ಸೊ ಅದೇ ಥರ ಅವರು ಕೂಡ ಯಾರೋ ಮಾಡ್ಕೊಂಡಿದ್ರು ಅನಿಸುತ್ತೆ, ಬನ್ನಿ ಊಟ ಮಾಡಿ ಪರವಾಗಿಲ್ಲ ಬನ್ನಿ ಬನ್ನಿ ಅಂತ ಹಿಂಸೆ ಮಾಡಿದ್ರು. ದೇವ್ರ ಪ್ರಸಾದನ ಎಲ್ಲೋ ಅಷ್ಟೇ, ಊಟ ಕೊಡಬೇಕಾದ್ರೆ ನಾವು ಯಾವತ್ತೂ ದೇವ್ರ ಪ್ರಸಾದನ ಬೇಡ ಅಂತ ಅನ್ನಬಾರ್ದು. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಕೂಡ ಅಲ್ಲಿಗೆ ಹೋದ್ವಿ. ಊಟನೂ ಕೂಡ ಚೆನ್ನಾಗಿ ಮಾಡಿದರು. ಅಂದರೆ ಏನಂತ ಅಂದರೆ ಫುಲ್ ಅಂದರೆ ಕಜ್ಜಾಯ ಬಾಳೆಹಣ್ಣು ಆ ಥರದ್ದು ಊಟ ಮಾಡಿಸಿದ್ದು. ಒಂದು ಫುಲ್ ಮೀಲ್ಸೇ ಅಂತ ಅಂದ್ಕೊಳ್ಳಿ. ಹಪ್ಪಳ, ಉಪ್ಪಿನಕಾಯಿ, ಅದಾದಮೇಲೆ ಪಾಯಸ ಎಲ್ಲನೂ ಕೂಡ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಊಟನೂ ಅಂತ ಹೇಳ್ಬೋದು. ಅದಾದಮೇಲೆ ನಾವು ಊಟ ಕೂಡ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ ನಂಜನಗೂಡಿಗೆ. ಅಲ್ಲಿ ಏನು ಅಂದರೆ ಗೈಸ್, ರಶ್ ಇರಲಿಲ್ಲ ಗೈಸ್. ನಿಜವಾಗ್ಲೂ ಇಷ್ಟು ರಶ್ ಇಲ್ಲದೆ ಇರೋದು ನಾನು ಹೀಗೆ ನೋಡಿದ್ದು. ನಾವೇನಾದರೂ ಹುಣ್ಣಿಮೆ ದಿನ ಹೋದರೆ ನಾವು ದರ್ಶನನೇ ಮಾಡೋಕ್ಕಾಗಲ್ಲ, ಅಷ್ಟು ಕ್ಯೂ ನಿಂತ್ಕೋಬೇಕು ಹುಣ್ಣಿಮೆ ದಿನ. ಎಷ್ಟೊಂದು ದಿನ ಹುಣ್ಣಿಮೆ ದಿನ ಹೋಗ್ಬಿಟ್ಟು ದರ್ಶನ ಮಾಡ್ದಿರ ವಾಪಸ್ ಬಂದ್ಬಿಟ್ಟಿದ್ವಿ. ಸೊ ಆ ಥರದ್ದು <laughs> ಇದ್ದಾಗ ಈ ಥರ ನೋಡಿದಾಗ ಫುಲ್ ಖುಷಿ ಆಯಿತು. ಬೇಗ ಬೇಗ ದರ್ಶನ ಮಾಡ್ಕೊಂಡು ಬಂದ್ವಿ. Then ಅದಾದಮೇಲೆ ಬಿಸಿಲು ಕೂಡ ಅಷ್ಟೇ ಇತ್ತು ಗೈಸ್. ಸ್ವಲ್ಪ ಅಲ್ಲ, ಎಷ್ಟು ಬಿಸಿಲಿತ್ತು ಅಂದರೆ ಕಾಲು ನಡಿಯೋಕ್ಕೂ ಹೋಯ್ತಾ ಇರಲಿಲ್ಲ. ಅದಕ್ಕೆ ನಾವು ದೇವಸ್ಥಾನದಲ್ಲಿ ಆ ಕಡೆವರೆಗೂ ಸ್ಲಿಪ್ಪರ್ ಹಾಕ್ಕೊಂಡೇ ಬಂದೆ. ಸೊ ಅದು ನೋಡಿ ಬಿಸಿಲು ಅಂತ ಹೇಳ್ಬಿಟ್ಟು <laughs> ಹಿಂಗೆ ತಲೆ ಮೇಲೆ ಸೆರ್ಗು ಹಾಕ್ಕೊಂಡು ಬರ್ತಾಯಿದೆ. ಫುಲ್ಲು ಬಿಸಿಲು, ಜಾಸ್ತಿ ಬಿಸಿಲಿತ್ತು, ಫುಲ್ ಮುಖಕ್ಕೆ ಹೊಡಿತಾಯಿತ್ತು. ಅದಾದಮೇಲೆ ನಾವು ಮುದ್ದುನ ಎತ್ಕೊಂಡು ಅವನದು ಶೂ ಹಾಕೊ ಬಂದಿದ್ದ, ಬೇಡ ಕಣೋ ಅಂದ್ರೂ ಶೂ ಹಾಕೊ ಬಂದಿದ್ದ. ಅದಾದಮೇಲೆ ಆಮೇಲೆ ಶೂ ಹಾಕೊಂಡ್ರೆ ಇಲ್ಲೆಲ್ಲ ಕೈಯೆಲ್ಲ ಮುಟ್ಟಬೇಕು ಅಂತ ಹೇಳ್ಬಿಟ್ಟು ಕಾರಲ್ಲೇ ಬಿಡಿಸ್ಬಿಟ್ಟು ಬಂದಿದ್ವಿ. ಅದಕ್ಕೇ ಕಾಲು ಸುಡುತ್ತೆ ಅಂತ ಅಂದ್ಬಿಟ್ಟು ಎತ್ಕೊಂಡು ಬರ್ತಾಯಿದ್ರು. ಅತ್ತೆ ಇಲ್ಲಿ ನೋಡತ್ತೆ, ಆಟ ಸಾಮಾನು ತೋರಿಸು ತೋರಿಸು ಅಂತ ಹೇಳ್ತಾ ಇದ್ದ. ಸೊ ಹಂಗೆ ಮಾತಾಡ್ಕೊಂಡು ಬಂದ್ವಿ. ಸೊ ಅಲ್ಲೂ ಅಷ್ಟೇ ಗಂಧದ ಕಡ್ಡಿ ಎಲ್ಲ ತಗೊಂಡು ಪೂಜೆ ಮಾಡಿಕೊಂಡು ಒಳಗಡೆ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಫ್ರೀ ಇತ್ತು ಅಂತ ಹೇಳ್ಬಿಟ್ಟು. ಡೈರೆಕ್ಟ್ ದರ್ಶನ ಬಿಟ್ಬಿಟ್ರು, ಎಲ್ಲೂ ಕ್ಯೂ ನಿಂತ್ಕೊಳ್ಳೋದಾಗಲಿ ಏನೂ ಇರಲಿಲ್ಲ. ಡೈರೆಕ್ಟಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದಷ್ಟೇ. ಸ್ವಲ್ಪ ಸ್ವಲ್ಪ ರಶ್ ಇತ್ತು, ಅಂದರೆ ಇಲ್ಲಿಂದ ಒಂದು ಒಂದು ನೂರು ಮೀಟರ್ ಇಲ್ಲ ಅಲ್ಲಿಗಂಟ ಹೋಗೋಕ್ಕೆ ಸ್ವಲ್ಪ ರಶ್ ಇತ್ತು ಅಷ್ಟೇ. ಅದು ಬಿಟ್ಟರೆ ಯಾವುದೇ ಥರ ರಶ್ ಆಗಲಿ, ಆಮೇಲೆ ಜಾಸ್ತಿ ಜನ ಇರೋದಾಗಲಿ, ಆಮೇಲೆ ನೂರು ರೂಪಾಯಿ ಟಿಕೆಟ್ ಆಗಲಿ ಯಾವುದೂ ಇಲ್ಲ. ಡೈರೆಕ್ಟಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ದರ್ಶನಕ್ಕೂ ಅಷ್ಟೇ ಜಾಸ್ತಿ ತಳ್ಳಾಡೋದು ಆ ಥರ ಏನೂ ಇರಲಿಲ್ಲ. ನಾವು ಎಷ್ಟು ಮಾಡಬೇಕೋ ದರ್ಶನ ನಮ್ಗೆ ಎಷ್ಟು ಹೊತ್ತು ಬೇಕಾದ್ರೂ ನಿಂತ್ಕೊಳ್ಬೋದಾಗಿತ್ತು. ಸೊ ದರ್ಶನ ಮಾಡ್ಕೊಂಡು ಅದಾದಮೇಲೆ ಈಚೆಗೆ ಬಂದ್ವಿ. ಈಚೆ ಕಡೆನೂ ಅಷ್ಟೇ ಸ್ವಲ್ಪ ದೇವ್ರುಗಳೆಲ್ಲ ಇದೆಯಲ್ಲ, ಸೊ ಅದನ್ನೂ ಎಲ್ಲ ನೋಡಿಕೊಂಡು ಆ ಮಂಗಳಾರತಿ ಎಲ್ಲ ತೊಗೊಂಡು ಮುಂದಕ್ಕೆ ಹೋದ್ವಿ. ಬೆಣ್ಣೆ ಅಲಂಕಾರ ಎಲ್ಲ ಮಾಡಿದರು ಗಣೇಶನಿಗೆ. ಇದು ನಾನು ಅಬ್ಸರ್ವ್ ಮಾಡಿ, ನಾವು ಯಾವಾಗಾರು ಬಂದರೂ ಅಷ್ಟೇ ಬೆಣ್ಣೆ ಅಲಂಕಾರ ಇದ್ದೇ ಇರುತ್ತೆ ಅಲ್ಲಿಗೆ.
ಸೊ ಅಲ್ಲೂ ಬೆಣ್ಣೆ ಅಲಂಕಾರ ಎಲ್ಲ ನೋಡಿಕೊಂಡು ವೀಡಿಯೋ ಮಾಡಬಾರ್ದು ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲೇ ಅರ್ಧಕ್ಕೆ ಆಫ್ ಮಾಡಿಬಿಟ್ಟು ಈಚೆ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ವಿ. ದರ್ಶನ ಮುಗಿಸ್ಕೊಂಡು ಅಲ್ಲಿ ನೋಡಿ ರಶ್ ಎಲ್ಲ ಇತ್ತು ಸ್ವಲ್ಪ ಸುಮಾರಾಗಿ. ಸೊ ಅಲ್ಲೂ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕೂತಿದ್ದು. ಅದಾದಮೇಲೆ ಯಾರೋ ಫಾರಿನವ್ರು ಅನಿಸುತ್ತೆ ಇವರು ಫೋಟೋಶೂಟ್ ಮಾಡಿಸ್ತಾಯಿದ್ರು. ದೇವಸ್ಥಾನದ ಒಳಗಡೆ ಎಲ್ಲ ಬಂದ್ಬಿಟ್ಟು ಏನು ಫುಲ್ ಮದುವೆ ರೇಂಜಿಗೆ ರೆಡಿ ಆಗಿದ್ರು. ನಾವೇನೋ ನೋಡ್ಕೊಂಡು ಮದುವೆ ಏನೋ ಅಂತ ಅಂದ್ಕೊಂಡ್ವಿ, ಅದಾದ ಆದರೆ ಅವ್ರು ಫೋಟೋಶೂಟ್ ಮಾಡಿಸ್ತಾಯಿದ್ರು. ಸೊ ಅಲ್ಲಿಂದ ಬಂದ್ಬಿಟ್ಟು ನಾವೊಂದು ಚುರುಮುರಿ ತೊಗೊಂಡು ತಿಂತಾಯಿದ್ದೆ. ಆದಮೇಲೆ ನಮ್ಮ ಮುದ್ದು ಪಾನಿಪುರಿ ಬೇಕು ಪಾನಿಪುರಿ ಬೇಕು ಅಂತ ಅಳ್ತಾಯಿದ್ದ. ಅಲ್ಲಿ ಚೆನ್ನಾಗಿರಲ್ಲ ಅಂತ ಕೇಳಿದ್ರು ಹೇಳ್ತಾ ಇಲ್ಲ ಅವ್ನು, ಇಲ್ಲ ನಂಗೆ ಅದೇ ಬೇಕು ಅಂದ. ಸೊ ಆಯಿತು ಅಂದ್ಬಿಟ್ಟು ಅವ್ನಿಗೊಂದು ಪ್ಲೇಟ್ ಪಾನಿಪುರಿ ಕೊಡಿಸ್ಬಿಟ್ಟು ಅದಾದಮೇಲೆ ಹೊರಟ್ವಿ. ಅಂದರೆ ಬರಬೇಕಾದ್ರೆ ಇಲ್ಲಿ ಒಂದು ಮಾರ್ಕೆಟ್ ಐತೆ, ಅಂದರೆ ಈರುಳ್ಳಿ ಎಲ್ಲನೂ ಇಲ್ಲಿ ಕಮ್ಮಿಗೆ ಸಿಗುತ್ತೆ ಅಂತ. ಅಂದರೆ ಈಗ ತಮಿಳ್ನಾಡಿಂದ ಇಲ್ಲಿ ಡೈರೆಕ್ಟಾಗಿ ಇಲ್ಲಿಗೆ ಕರ್ನಾಟಕಕ್ಕೆ ಬರೋದು ಅಂದರೆ ಇಲ್ಲಿಗೆ ಮಾರ್ಕೆಟಿಗೆ ಬರೋದು ತಮಿಳ್ನಾಡಿಂದ ಡೈರೆಕ್ಟಾಗಿ. ಇಲ್ಲಿಂದ ಬೇರೆ ಕಡೆ ಡಿಸ್ಟ್ರಿಬ್ಯೂಟ್ ಆಗೋದು, ಬೆಂಗಳೂರಿಗೂ ಅಷ್ಟೇ ಇಲ್ಲಿಂದನೇ ಡಿಸ್ಟ್ರಿಬ್ಯೂಟ್ ಆಗೋದು. ಸೊ ಅದಾದಮೇಲೆ ಮನೆಗೂ ಸ್ವಲ್ಪ ಈರುಳ್ಳಿ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ತೊಗೊಳ್ಳೋಣ ಅಂತ ಹೋಗಿದ್ವಿ. ನಾವು ಆಲ್ಮೋಸ್ಟು ಒಂದೊಂದು ಮೂಟೆ ಈರುಳ್ಳಿ ತರಿಸ್ಕೊಬಿಡ್ತೀವಿ. ಸೊ ಈಗ ರೇಟ್ ಜಾಸ್ತಿ ಆಗಿತ್ತಲ್ಲ, ಯಾರೂ ಈ ಕಡೆ ತತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ತೊಗೊಂಡೋಗೋಣ ಅಂತ ಬಂದಿದ್ವಿ. ಆದರೆ ಇಲ್ಲಿ ಏನಂತಂದರೆ ಸಂಡೇ ಹೊತ್ತು ಇರಲ್ವಂತೆ, ಇಲ್ಲಿ ಫುಲ್ ಎಲ್ಲ ಬಾಗ್ಲಾಕ್ಬಿಟ್ಟಿದ್ರು, ಸಂಡೇ ಹೊತ್ತು ಇರಲ್ಲ. ಅದಾದಮೇಲೆ ಏನಂತ ಅಂದರು ಅಂದರೆ ಮೂರು ಗಂಟೆವರೆಗೂ ಇದ್ರಂತೆ. ನಾವು ಬರೋದೇ ಲೇಟ್ ಆಗಿಬಿಟ್ಟಿತ್ತಲ್ಲ, ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೊಂಟೋಗ್ಬಿಟ್ಟಿದ್ರು ಅಂಗಡಿನ. ಅಲ್ಲೂ ಏನೂ ತೊಗೊಳಕ್ಕಾಗಲಿಲ್ಲ. ಸುಮ್ಮನೆ ಒಳಗಡೆ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ಈಚೆ ಹೋದ್ವಿ. ಇಲ್ಲೇನು ತೊಗೊಳಕ್ಕಾಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಯಾರೋ ಲೋಡ್ ಮಾಡ್ತಾಯಿದ್ರು, ಅವ್ರನ್ನ ಕೇಳಿದ್ದಕ್ಕೆ ಇಲ್ಲ ಓನರ್ ಹೋದರು, ಇಲ್ಲ ಅವ್ರ ಮನೆಗೆ ಹೋಗ್ಬಿಟ್ಟಿದ್ದಾರೆ, ಇವಾಗ ಕೊಡೋಕ್ಕಾಗಲ್ಲ ಅವರಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸರಿ ಆಯಿತು ಬಿಡು ಅಂತ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಹೋಗ್ತಾಯಿದ್ವಿ. ನಮ್ಮ ಮುದ್ದು ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡು ನೋಡ್ತಾಯಿದ್ದ. ಇವ್ನು ಸೈಲೆಂಟಾಗಿ ಕುತ್ಕೊಂಡ್ರೆ ನಮಗೇನೋ ತಲೆ ಕೆಟ್ಟೋಗ್ಬೇಕು. ಕಾರಲ್ಲಿ ಎಷ್ಟು ಗಲಾಟೆ ಮಾಡ್ದ ಅಂತಂದರೆ ಒಂದು ಐದು ನಿಮಿಷನೂ ಸುಮ್ಮನೆ ಕುತ್ಕೊಂಡಿಲ್ಲ. ಅವ್ರನ್ನ ಇವ್ರನ್ನ ಕೆಣ್ಕೋದು, ಇಲ್ಲಾಂದರೆ ನಿಂತ್ಕೊಂಡು ಬ್ರೇಕ್ ಹಾಕಿದ್ರೆ ಬಿದ್ದೋಗ್ಬಿಡೋದು, ಆ ಥರ ಫುಲ್ಲು ಕ್ವಾಟ್ಲೆ ಕೊಡ್ಕೊಂಡು ಸುಮ್ಮನೆ ನಮ್ಮನ್ನೆಲ್ಲ ಇದು ಮಾಡ್ಕೊಂಡು ಕೂತಿದ್ದ. ಆದರೆ ನಮ್ಮನ್ನ ಯಾರನ್ನೂ ಹೆದ್ರುಕೊಳ್ಳಲ್ಲ, ಎಷ್ಟು ಹೇಳಿದ್ರು ಹೆದ್ರುಕೊಳ್ಳಲ್ಲ ನಮಗೆ. ಆದರೆ ನಮ್ಮ ಪ್ರತುಗೆ ಮಾತ್ರ ಸ್ವಲ್ಪ ಹೆದ್ರುಕೋತಾನೆ. ಅವನು ಗದ್ರುಬಿಟ್ಟು ಕೂರಿಸ್ತಾಯಿದ್ದ. ಅವಾಗ ಒಂದು ಐದು ನಿಮಿಷ ಕೂತ್ಕೊಳ್ಳುವ ಅಷ್ಟೇ, ಮತ್ತೆ ತಿರ್ಗಿ ಅದೇ ಥರ ಮಾಡ್ತಾಯಿದ್ದ. ಸೊ ಫೈನಲಿ ನಾವು ಮಂಡ್ಯಕ್ಕೆ ಬಂದ್ವಿ. ನಮ್ಮ ಮಂಡ್ಯದಿಂದ ಆರಾಮಾಗಿ ಹೋಗ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಮಾಡಿದಂತಹ ಸಮ್ಮೇಳನ ಮಾಡಿದ್ರಲ್ಲ, ಅದರಲ್ಲಿ ಏನು ಸಕ್ಕತ್ತಾಗಿ ಬಿಡಿಸಿದ್ದಾರೆ ಡ್ರಾಯಿಂಗ್ಸ್ ಅಂದರೆ ಚಿತ್ರಗಳೆಲ್ಲನೂ ಅಂತಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮುದ್ದು ಹೇಳ್ತಾ ಇದ್ದ, ಇದೆಲ್ಲ ನಾನೇ ಬಿಡಿಸಿದ್ದು ನಾನೇ ಬಿಡಿಸಿದ್ದು ಅಂತ ಹೇಳ್ಬಿಟ್ಟು.
ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಮನೆಗೆ ಬಂದಿದ್ದೇನೆ ಸೆವೆನ್ ಓ ಕ್ಲಾಕ್ ಆಯಿತು. ಹೋಗಿ ತರಕಾರಿ ಎಲ್ಲ ತೊಗೊಬರ್ಬೇಕಾಯಿತು, ಮನೆಗೆ ತರಕಾರಿ ತರಕಾರಿ ಇರಲಿಲ್ಲ. ಅದಾದಮೇಲಿಂದ ಆಳು ಬೇರೆ ಬತ್ತವರಲ್ಲ, ಸೊ ಅವ್ರಿಗೆಲ್ಲರಿಗೂ
ಜಾಸ್ತಿ ತರಕಾರಿ ಬೇಕಲ್ವ, ಮೂರು ಹೊತ್ತು ಅಡುಗೆ ಮಾಡಬೇಕು. ಅದಕ್ಕೋಸ್ಕರ ತರಕಾರಿ ಎಲ್ಲ ತೊಗೊಂಡು ಬರೋಷ್ಟ್ರಲ್ಲಿ ಮನೆಗೆ ಬರೋಷ್ಟ್ರಲ್ಲಿ ಏಳು ಗಂಟೆ ಆಯಿತು. ನಾನು ವ್ಲಾಗ್ನೇ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಅಡುಗೆ ಮಾಡಿ ನಾವು ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋ ಅಷ್ಟರಲ್ಲೇ ಹತ್ತುವರೆ ಹನ್ನೊಂದು ಗಂಟೆ ಆಗೋಗಿತ್ತು. ಸೊ ಬೆಳಗ್ಗೆನೂ ಇಂದನೂ ಕೆಲಸನೇ. ಇವತ್ತೂ ಹತ್ತು ಜನ ಹತ್ತು ಜನ ಏನೋ ಆಲ್ಮೋಸ್ಟ್ ಹತ್ತು ಜನ ಆಳು ಬಂದಿದ್ದರು. ಅವ್ರಿಗೆಲ್ಲ ಅಡುಗೆ ಮಾಡಿ ನಾನೊಬ್ಬಳೇ, ನನಗೆ ಅಷ್ಟು ಜನಕ್ಕೇನು ಅಡುಗೆ ಮಾಡೋಕ್ಕೆ ಬರೋಲ್ಲ, ನಮ್ಮ ನಮ್ಮ ಅತ್ತೆನೇ ಮಾಡೋದು. ಸೊ ಅವ್ರಿಗೂ ಸ್ವಲ್ಪ ಎಲ್ಪ್ ಮಾಡಿಕೊಂಡು ಅವ್ರಿಗೆಲ್ಲ ಅಡುಗೆ ಮಾಡಿ, ಅದಾದಮೇಲೆ ಮನೆ ಕೆಲಸ ಎಲ್ಲ ಮಾಡಿ, ಪಾತ್ರೆ ಎಲ್ಲ ಒಂದು ರಾಶಿ ಇತ್ತು, ನೈಟು ವಾಶ್ ಮಾಡಿರಲಿಲ್ಲ, ಲೇಟಾಗಿಬಿಟ್ಟಿತ್ತು. ಅದಾದಮೇಲೆ ಸಾಕಾಗಿತ್ತು ಅಂತ ಹೇಳ್ಬಿಟ್ಟು, ಸ್ವಲ್ಪ ಸ್ಟ್ರೆಸ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ನೈಟು ಪಾತ್ರೆ ತೊಳೆದಿರಲಿಲ್ಲ. ಸೊ ಆ ಪಾತ್ರೆಯಲ್ಲಿ ಇಷ್ಟು ಜಾಸ್ತಿ ಮೂರು ಮೂರು ಮಂಕ್ರಿ ಆಗಿತ್ತು ಪಾತ್ರೆನೇ. ಅದನ್ನೆಲ್ಲ ತೊಳೆದಿಟ್ಟು ಕಸ ಎಲ್ಲ ಗುಡಿಸಿ ನೀರೆಲ್ಲ ಹಿಡ್ದು ಈಗ ಊಟ ಎಲ್ಲ ತೊಗೊಂಡೋದ್ರು. ಇವಾಗ ಸ್ವಲ್ಪ ರಿಲೀಫ್ ಆಯಿತು. ಅಂದರೆ ಸ್ವಲ್ಪ ಜಾಸ್ತಿ ಕೆಲಸ ಈ ಥರ ಆಳು ಬಂದಾಗ. ಸೊ ಅದಾದಮೇಲೆ ನಿಮಗೆ ನಮ್ಮ ಮನೆ ದೇವ್ರು ಹೇಗಿತ್ತು ಅಂತ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮದು ಗಂಡು ದೇವರು ಬದ್ನಾಳ್ ಸಿದ್ದೇಶ್ವರ ಅಂತ ಹೇಳಿ, ನಂಜುಂಡ ನಂಜುಂಡೇಶ್ವರ ಐತಲ್ಲ, ನಂಜನಗೂಡಿಂದ ಆಲ್ಮೋಸ್ಟ್ ಏಯ್ಟ್ ಇಲ್ಲ ಟೆನ್ ಕಿಲೋಮೀಟರ್ ಆಗುತ್ತೆ, ಅಲ್ಲಿಂದ ಹೋಗಬೇಕು. ಸೊ ನೆನ್ನೆ ನಾವು ಹೊರಟಿದ್ದೆ ಹನ್ನೆರಡು ಗಂಟೆ ಆಗಿತ್ತು. ಯಾಕಂದರೆ ಅಂದರೆ ಇಲ್ಲಿ ಆಳುಗಳೆಲ್ಲ ಬಂದಿರಲ್ಲ, ಅವ್ರಿಗೆಲ್ಲ ಊಟ ಕೊಟ್ಟು ಅವ್ರಿಗೆಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿ, ಅಂದರೆ ನಾ ಯಾರು ಮನೆಯವ್ರು ಯಾರೂ ಇಲ್ಲ ಅಂತಂದರೆ ಅವ್ರು ಕರೆಕ್ಟಾಗಿ ಕೆಲಸ ಮಾಡಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮನೆಯವ್ರು ಇಲ್ಲೇ ಮ ಇಲ್ಲೇ ಇದ್ದರು, ಬಂದಿರಲಿಲ್ಲ ಅವರು. ಸೊ ಅದಕ್ಕೆ ಅವ್ರ ಮನೇಲೇ ಇದ್ದರು, ಇನ್ನು ಮಿಕ್ಕಿದ್ದು ನಾವೆಲ್ಲ ಹೋಗಿದ್ವಿ. ಸೊ ಅದಕ್ಕೋಸ್ಕರನೇ ನಾವೆಲ್ಲರಿಗೂ ಹೇಳ್ಬಿಟ್ಟು ಊಟ ಎಲ್ಲ ಕೊಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಟು ಎಲ್ಲ ಸ್ನಾನ ಮಾಡ್ಕೊಂಡು ಹೋಗೋಷ್ಟರಲ್ಲೇ ಲೇಟಾಗೋಯಿತು. ಸೊ ನಾವು ಆಲ್ಮೋಸ್ಟ್ ಒಂದೂವರೆ ಎರಡು ಗಂಟೆ ಆಗಿತ್ತು ನಾವು ಮನೆ ದೇವ್ರಿಗೆ ಹೋದಾಗ. ಅದಾದಮೇಲೆ ಅಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬದ್ನಾಳ್ ಸಿದ್ದೇಶ್ವರ ಅಂತಂದರೆ ನಮ್ಮದು ಫಸ್ಟು ನಂಜುಂಡೇಶ್ವರ ಮನೆ ದೇವ್ರು ಇದ್ದಿದ್ದು ಆಯಿತಾ. ಸೊ ಅದಾದಮೇಲೆ ಅಂದರೆ ನಮ್ಮ ಹಳೆ ಕಾಲದ ಹಿರೀಕ್ರು ಇದ್ದಾರಲ್ಲ, ಅವರು ಒಂದು ಸಲ ಕದ್ದು ಏನಪ್ಪ ಮರಿ ಕುಯ್ಕೊಂಡಿದ್ರಂತೆ. ಅಂದರೆ ಯಾರೋ ಹಿಂಗೆ ಮೇಯಿಸ್ತಾ ಇದ್ದಿದ್ದನ್ನ ಕದ್ಕೊಬಂದು ಮರಿ ಕುಯ್ಕೊಂಡು ಅಡುಗೆ ಮಾಡ್ಕೊಂಡು ತಿಂತಾಯಿದ್ರಂತೆ. ಸೊ ಅದನ್ನು ಅವ್ರಿಗೆ ಗೊತ್ತಾಗ್ಬಿಟ್ಟು ಹುಡಿಕೊಂಡು ಬಂದವ್ರೆ, ಹಿಂಗೆ ಯಾರೋ ಹಿಂಗೆ ಮಾಡ್ತವ್ರೆ ಅಂತ ಗೊತ್ತಾಗ್ಬಿಟ್ಟು. ಸೊ ಅವಾಗ ಅವರೆಲ್ಲ ಬತ್ತವರೆಲ್ಲ ಎಲ್ಲರಿಗೂ ಹೊಡೆದಾಕ್ಬಿಡ್ತಾರೆ, ಇಲ್ಲ ಏನಾದರೂ ಮಾಡಿಬಿಡ್ತಾರೆ ಅನ್ನೋ ಕಾರಣಕ್ಕೆ ಇವರು ಒಂದು ಹರಕೆ ಕಟ್ಕೊಂಡ್ರಂತೆ, ಬಾಡೆಲ್ಲ ಬದನೆಕಾಯಿ ಆಗಲಿ, ಬಾಡೆಲ್ಲ ಬದನೆಕಾಯಿ ಆದರೆ ನಾನು ನಿನ್ನ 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 ಒಕ್ಲಿಗೆ ಸೇರ್ಕೊತೀನಿ, ನಿಮ್ಮ ಮನೆ ದೇವ್ರು ನಮ್ಮ ಮನೆ ದೇವ್ರನ್ನೇ ನಿಮ್ಮನ್ನ ಮಾಡ್ಕೊಳ್ತೀನಿ, ಬಾಡೆಲ್ಲ ಬದನೆಕಾಯಿ ಆಗಲಿ ಬದ್ನಾಳಪ್ಪ ಅಂತ ಅಂದ ತಕ್ಷಣ ಅದು ಬಾಡೆಲ್ಲ ಬದನೆಕಾಯಿ ಆಯ್ತಂತೆ. ಅವಾಗ ಅವರೆಲ್ಲ ಬಂದು ನೋಡಿದಾಗ ಎಲ್ಲ ಬದನೆಕಾಯಿ ಆಗಿತ್ತಂತೆ. ಸೊ ಅವಾಗಿಂದ ನಾವು ಬದ್ನಾಳ್ಗೆ ನಾವು ಮನೆ ದೇವರಾಗಿದ್ದು. ಅವ್ರಿಗೆ <laughs> ನಾವು ವಾರ ಮಾಡಬೇಕಾದ್ರೆ ಒಂದಾದರೂ ಬದನೆಕಾಯಿ ಇಲ್ಲ ಅಂತಂದರೆ ಅವ್ರು ಸೊಪ್ಪಾರು ಹಾಕಲೇಬೇಕು. ಸೊ ಈ ಇದು ನಮ್ಮ ದೇವರಿನ ಹಿಂದಿನ ಕತೆ ಅಂತಲೇ ಹೇಳ್ಬೋದು. ನಾವು ನಮ್ಮ ಮನೆ ದೇವ್ರಿಗೆ ಹೋದರೆ ನಾವು ನಂಜುಂಡೇಶ್ವರಗೆ ಹೋಗಲೇಬೇಕು. ನಾ ಅಲ್ಲಿಂದ ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬಂದು ನಂಜುಂಡೇಶ್ವರಂಗೆ ಹೋಗಿ ನಂಜನಗೂಡಿಗೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡೆ ನಾವು ಮನೆ ರಿಟರ್ನ್ ನಾವು ಮನೆಗೆ ಹೋಗಬೇಕು. ಸೊ ಈ ಥರ ಒಂದು ಕತೆ ಇತ್ತು. ಸೊ ಅಲ್ಲಿಂದ ಮುಗಿಸ್ಕೊಂಡು ಅಲ್ಲಿಗೂ ಬಂದ್ವಿ. ಅದಾದಮೇಲೆ ನಮ್ಮ ಮನೆ ದೇವರಲ್ಲೂ ಕೂಡ ಒಂದೊಳ್ಳೆ ಅಡುಗೆ ಮಾಡಿಸಿದ್ರು. ಯಾರೋ ಹರಕೆ ಕಟ್ಕೊಂಡಿದ್ರೇನೋ, ಕಜ್ಜಾಯ ಬಾಳೆಹಣ್ಣು ಎಲ್ಲ ಹಾಕಿ, ಅದಾದಮೇಲೆ ಅನ್ನ ಸಾಂಬಾರೆಲ್ಲ ಒಂದು ಒಳ್ಳೆ ಊಟ ಮಾಡಿಸಿದ್ರು. ಊಟ ಮಾಡಿಕೊಂಡು ಅದಾದಮೇಲೆ ನಾವು
ನಂಜನಗೂಡ್ಗೆ ಹೋದ್ವಿ. ಸೊ ಅಲ್ಲೂ ದರ್ಶನ ಫುಲ್ಲು ಫ್ರೀ ಇತ್ತು ಈ ಸಲ. ಫುಲ್ ಡೈರೆಕ್ಟ್ ದರ್ಶನ ಅಂದ್ಕೊಳ್ಳಿ, ಒಂದು ಐದು ನಿಮಿಷನೂ ಆಗಿಲ್ಲ ದರ್ಶನ ಮಾಡೋಕ್ಕೆ, ನೀಟಾಗಿ ದರ್ಶನ ಆಯಿತು ದೇವ್ರನ್ನ ಕಣ್ ತುಂಬಿಕೊಂಡು. ಸೊ ದರ್ಶನನೂ ಮಾಡಿಕೊಂಡು ಅದಾದಮೇಲೆ ಅಲ್ಲೂ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಗೊತ್ತಲ್ಲ ಅಲ್ಲಿ ನಂಜನಗೂಡಲ್ಲೆಲ್ಲ ಏನಾದರೂ ಇಕ್ಕಿರ್ತಾರೆ, ಚುರ್ಮುರಿ ಅಂತೆ ಅದೊಂದು ಇದೆ ಅಂತೆ ಅಂತ, ಅದನ್ನು ಸ್ವಲ್ಪ ತಿನ್ಕೊಂಡು ಅದಾದಮೇಲೆ ಹೊರಟ್ವಿ. ಸೊ ಇಷ್ಟೇ. ಅದಾದಮೇಲೆ ನೆನ್ನೆನೂ ಕೂಡ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮಾರ್ನಿಂಗ್ ಮಾಡೋಣ ಅಂದ್ಕೊಂಡೆ, ಮಾರ್ನಿಂಗು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬ ಬ್ಯುಸಿ ಇತ್ತು ಇವತ್ತು, ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ my channel ಅಂತ ಹೇಳ್ತೀನಿ. ಸೊ ಹಾಗೇನೆ ಇನ್ನೊಂದು ವಿಷಯ ಹೇಳಬೇಕು, ನನ್ನ ಒಂದು ವ್ರತದ ಬಗ್ಗೆ ನಾನು ಒಂದು ವೀಡಿಯೋ ಏನು ಮಾಡಿದ್ದೆ, ಅದು ತ್ರೀ ಕೆ ಮೇಲೆ ಓಡ್ತಿದೆ. ನಂಗೆ ಸೀರಿಯಸ್ಲಿ ತುಂಬಾ ಖುಷಿ ಆಗ್ತಾಯಿದೆ. ನನಗೆ ಎಷ್ಟು ಖುಷಿ ಖುಷಿ ಅಂತೂ ಆಗ್ತಿದೆ, ಬಟ್ ಆದರೆ ಬೇರೆ ವ್ಲಾ ಬೇರೆ ವೀಡಿಯೋ ಅಷ್ಟು ಓಡಿದರೆ ನನಗೆ ಅಷ್ಟು ಖುಷಿ ಆಗ್ತಿರ್ಲಿಲ್ವೇನೋ, ಆದರೆ ನಮ್ಮ ರಾಯರು ವೀಡಿಯೋ ಅಷ್ಟು ಓಡ್ತಿರೋದು ತುಂಬಾ ಮನ್ಸಿಗೆ ಸಮಾಧಾನ ಆಗ್ತಿದೆ ನಿಜವಾಗ್ಲೂ. ಸೊ ಇಷ್ಟು ದೊಡ್ಡ ಅಂದರೆ ನಂದು ಲೆಂತಿ ವ್ಲಾಗು ಇಷ್ಟು ಒಂದು ಫೈವ್ ಹಂಡ್ರೆಡ್ ಮೇಲೆ ಓಡಿದ್ದೇ ಇಲ್ಲ. ನಾ ಇಷ್ಟು ಆಲ್ಮೋಸ್ಟ್ ತ್ರೀ ಫೋರ್ ಮಂತ್ಸ್ ಆಯಿತು ನಾನು ಸ್ಟಾರ್ಟ್ ಮಾಡಿ. ಸೊ ಆದರೆ ಇದು ನಮ್ಮ ರಾಯರ್ದು ಇಷ್ಟು ಓಡ್ತಾ ಇರೋದು ನಿಜವಾಗ್ಲೂ ಖುಷಿ ಆಗ್ತಿದೆ. ನನಗೇನೋ ನಮ್ಮ ರಾಯರನ್ನೇ ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ನೋಡಿ, ರಾಯರು ನನ್ನ ಜೊತೆ ಯಾವಾಗಲೂ ಇರ್ತಾರೆ. ಸೊ ನೀವು ಅಷ್ಟೇ ರಾಯರನ್ನ ನಂಬಿದ್ರೆ ನಿಮ್ಮನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋಗೆ ತ್ರೀ ಕೆ ವ್ಯೂಸ್ ಕೊಟ್ಟಿರೋದಕ್ಕೆ thank you so much, lots of love. ನಿಜವಾಗ್ಲೂ ತುಂಬ ಖುಷಿ ಆಗ್ತು. Thank you. ಹೀಗೆ ನನ್ನ ಬೆಳೆಸಿ ಅಂತ ಹೇಳ್ತೀನಿ. ನಿಮಗೋಸ್ಕರ ನಾನು ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಕಂಟೆಂಟ್ ವೀಡಿಯೋನ ನನ್ನ ತಲೆಯಲ್ಲಿದೆ, ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಈ ಥರ ನಾನು ವ್ಲಾಗ್ಸ್ ಹಾಕ್ತಾಯಿರ್ತೀನಿ, ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ಇನ್ನೂ ಮಾಡಬೇಕು ಅನ್ನೋದು ಛಲ ಬರುತ್ತೆ. So thank you so much ಇಷ್ಟು ನನ್ನ ಬೆಳೆಸ್ತಾ ಇರೋದಕ್ಕೆ. Thank you.